ದೂರದರ್ಶನ ಚಂದನ ವಾಹಿನಿಯ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಾಗೇಶ್ವರಿ. ವೀಕ್ಷಕರೇ, ಇವತ್ತಿನ ವಿಷಯ ಬಿಸಿಲು ಬೇಗೆ ತಡೆಗೆ ಮುನ್ನೆಚ್ಚರಿಕೆ. ತಮ್ಮೆಲ್ಲರಿಗೂ ತಿಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕು, ಹಾಗೆ ನಮ್ಮ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಹೇಗೆ ಕಾಪಾಡಿಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನ ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಖ್ಯಾತ ಆಯುರ್ವೇದ ತಜ್ಞರಾದ ಡಾಕ್ಟರ್ ರಾಜೇಶ್ರೀ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಹಾಗೂ ಇವತ್ತಿನ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಅವರಿಂದನೇ ಕೇಳಿ ಪಡೆಯೋಣ. ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಪ್ರಿಯ ವೀಕ್ಷಕರೇ.
ಡಾಕ್ಟರ್, ಆಯುರ್ವೇದದಲ್ಲಿ ಬಿಸಿಲಿನ ಬಗ್ಗೆ ಹೇಗೆ ವರ್ಣಿಸಿದ್ದಾರೆ ಅಥವಾ ಬಿಸಿಲುಗಾಲ ಬೇಸಿಗೆ ಕಾಲದ ಬಗ್ಗೆ ಹೇಗಿದೆ ಅಂತ ಹೇಳ್ತೀರಾ?
ಹೌದು, ಖಂಡಿತ. ಆಯುರ್ವೇದದಲ್ಲಿ ಬೇಸಿಗೆಗಾಲ ಬಗ್ಗೆ ತುಂಬಾ ವಿವರವಾಗಿ ವರ್ಣಿಸಿದ್ದಾರೆ. ಮೊದಲನೇದಾಗಿ ನಾನು ಏನು ಹೇಳ್ಬೇಕಂದ್ರೆ, ಆಯುರ್ವೇದ ಬರೀ ಚಿಕಿತ್ಸಾ ಪದ್ಧತಿ ಅಷ್ಟೇ ಅಲ್ಲ, ನಮ್ಮ ಜೀವನ ಶೈಲಿ, ನಮ್ಮ ಕ್ರಮಗಳು, ನಾವು ಹೇಗೆ ದಿನನಿತ್ಯ ನಾವು ಕೆಲಸ ಮಾಡ್ತೀವಿ, ಬೆಳಗ್ಗೆ ಎದ್ದಾಗಿಂದ ಮಲಗುವವರೆಗೂ ನಮ್ಮ ದಿನಚರಿ ಅಂತ ಏನು ಹೇಳ್ತೀವಿ, ಆಮೇಲೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಇವಾಗ ಏನು ಹೇಳ್ತಾ ಇದ್ದೀವಿ, ಸೊ ಅದನ್ನ ತುಂಬಾ ಆಯುರ್ವೇದದಲ್ಲಿ ಅವಾಗ ವಿವರಿಸಿದ್ದಾರೆ.
ಹೌದು. ಓಕೆ.
ಸೊ ಆಯುರ್ವೇದದಲ್ಲಿ ಬೇಸಿಗೆ ಕಾಲ ಅಂದ್ರೆ ಋತುಚರ್ಯ ಅಂತ ಹೇಳ್ತೀವಿ.
ಹ್ಮ್.
ಸೊ ಋತುಚರ್ಯ ಅಂದ್ರೆ ನಾವು ಋತು ಅಂದ್ರೆ ಸೀಸನ್ಸ್, ಈಗ ನಾವು ಸಮ್ಮರ್, ವಿಂಟರ್ ಅಂತ ಎಲ್ಲ ಕರಿತೀವಲ್ಲ, ಸೊ ಹಾಗೆ ಅವ್ ಅವಾಗ ಆಚಾರ್ಯರು ಋತುಚರ್ಯ ಅಂದ್ರೆ ಋತುಗಳನ್ನ ಹೇಳಿದ್ದಾರೆ.
ಹೌದು. ಹೌದು. ಓಕೆ.
ಚರ್ಯ ಅಂದ್ರೆ ಪದ್ಧತಿ, ಒಂದು ಶಿಸ್ತು, ಪ್ರಾಕ್ಟೀಸ್ ಅಂತ ಏನ್ ಹೇಳ್ತೀವಿ ಅದು.
ಓಕೆ. ಹಾ.
ಸೊ ನಾವು ಹೇಗೆ ಸೀಸನಲ್ ಪ್ರಕಾರ ನಮ್ಮ ಜೀವನ ಶೈಲಿ ಕ್ರಮಗಳನ್ನು ಪ್ರಾಕ್ಟೀಸ್ ಮಾಡ್ತೀವಿ ಅದನ್ನ ಋತುಚರ್ಯ ಅಂತ ಹೇಳಿದೀವಿ.
ಓಕೆ, ಈ ಋತುಚರ್ಯದ ಬಗ್ಗೆ ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
ಖಂಡಿತ. ಈಗ ನೋಡಿ, ಆ ನಾನೊಂದು ಶ್ಲೋಕ ಹೇಳ್ತೀನಿ. ಸ್ವಸ್ಥಸ್ಯ ಸ್ವಾಸ್ಥ್ಯ ಲಕ್ಷಣಂ ಆತುರಸ್ಯ ವಿಚಾರ ಪ್ರಶಮನಂ. ಅಂದ್ರೆ ಸ್ವಸ್ಥರಲ್ಲಿ ಸ್ವಸ್ಥರಲ್ಲಿ ಅಂದ್ರೆ ನಾವು ಯಾವಾಗ ಹೆಲ್ದಿ ಆಗಿದ್ರು ನಮ್ಮ ಹೆಲ್ತ್ ಅನ್ನ ಹೇಗೆ ಕಾಪಾಡ್ಕೋಬೇಕು, ಸ್ವಾಸ್ಥ್ಯವನ್ನ ಹೇಗೆ ಕಾಪಾಡ್ಕೋಬೇಕು ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಓಕೆ.
ಮತ್ತು ಆ ಆ ರೋಗಿಗಳು ಹೇಗೆ ರೋಗಿಗಳು ರೋಗಗಳನ್ನ ಹೊಂದಿ ಹೇಗೆ ಅವ್ರ ಜೀವನ ನಡೆಸಿರ್ತಾರೆ, ಅವರು ಹೇಗೆ ಆ ರೋಗಗಳನ್ನು ದಾಟಿ ಮುನ್ನುಗ್ಬೇಕಂತ ಆಯುರ್ವೇದದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದೀವಿ.
ಓಕೆ.
ಆ ಈಗ ಋತುಚರ್ಯ ಅಂದ್ರೆ ನಾವು ಏನ್ ಹೇಳ್ತೀವಿ ಅಂದ್ರೆ, ಒಂದು ವರ್ಷದಲ್ಲಿ ಆಚಾರ್ಯರು ಎರಡು ಕಾಲಗಳನ್ನು ಮಾಡಿದ್ದಾರೆ.
ಹ್ಮ್.
ಸೊ ಒಂದ್ ವರ್ಷದಲ್ಲಿ ಎರಡು ಕಾಲವಾಗಿ ವಿಂಗಡಿಸಿದ್ದಾರೆ.
ಓಕೆ. ಹ್ಮ್.
ಮೊದಲನೇದು ಆದಾನ ಕಾಲ ಅಂತ ಹೇಳ್ತೀವಿ, ಆ ಎರಡನೇದು ಆ ವಿಸರ್ಗ ಕಾಲ ಅಂತ ಹೇಳ್ತೀವಿ.
ಹಾ. ಓಕೆ, ಈಗ ಆಯುರ್ವೇದದಲ್ಲಿ ಋತುಗಳು ಯಾವ ರೀತಿಯನ್ನ ವಿವರಿಸಿದ್ದಾರೆ ಅಂತ ಹೇಳಿದ್ರೆ, ಆದ್ರೆ ಯಾವ್ಯಾವ ಋತುಗಳಿಗೆ ಏನೇನು ಇದೆ ಅಂತ ಹೇಳ್ಬಹುದಾ? ಆದ್ರೆ ಗ್ರೀಷ್ಮ ಋತು ಅಂತ ಬರುತ್ತೆ, ಸೊ ವಿಶೇಷವಾಗಿ ಇದು ಬೇಸಿಗೆ ಕಾಲಕ್ಕೆ ಸಂಬಂಧಪಟ್ಟಂತ ಋತು ಅಂತ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು, ಆಯುರ್ವೇದದಲ್ಲಿ ಆರು ಋತುಗಳನ್ನು ಹೇಳಿದೀವಿ.
Okay
ಮೊದಲನೇದಾಗಿ ಶಿಶಿರ, ವಸಂತ, ಗ್ರೀಷ್ಮ ಅಂತ ಕರಿತೀವಿ. ಸೊ ಇವುಗಳು ಆದಾನ ಕಾಲ ಅಂದ್ರೆ ಉತ್ತರಾಯಣ ಅಂತ ಹೇಳ್ತೀವಿ.
okay
ಸೂರ್ಯ ಉತ್ತರ ದಿಕ್ಕಿಗೆ ಹೋದಾಗ ಅದು ಉತ್ತರಾಯಣ ಆಗುತ್ತೆ. ಸೊ ಅದರಲ್ಲಿ ಗ್ರೀಷ್ಮ ಋತು ಒಂದು.
okay
ಆಮೇಲೆ ನೆಕ್ಸ್ಟ್ ವಿಸರ್ಗ ಕಾಲದಲ್ಲಿ ವರ್ಷ, ಶರದ್, ಹೇಮಂತ ಇವು ಮೂರು ಋತುಗಳು ವಿಸರ್ಗ ಕಾಲ ಅಂದ್ರೆ ದಕ್ಷಿಣಾಯನ ಅಂತ ಹೇಳ್ತೀವಿ. ದಕ್ಷಿಣಾಯನ ಅಂದ್ರೆ ಸೂರ್ಯ ದಕ್ಷಿಣ ಕಡೆಗೆ ಹೋಗುತ್ತಾನೆ.
okay
ಇದನ್ನ ಎರಡು ರೀತಿಯಾಗಿ ವಿಂಗಡಿಸಿದ್ದಾರೆ.
okay
Greeshma ಋತು ಬಗ್ಗೆ ಹೇಳ್ಬೇಕಾದ್ರೆ ಇವಾಗ ಬೇಸಿಗೆಗಾಲ ನಾವೇನು ಆ ಅನುಭವಿಸ್ತಾ ಇದೀವಿ ಅದನ್ನ ಗ್ರೀಷ್ಮ ಋತು ಅಂತಾನೆ ಕರಿತೀವಿ ಆಯುರ್ವೇದದಲ್ಲಿ.
okay
ಆ ಗ್ರೀಷ್ಮ ಋತುದಲ್ಲಿ ಮುಖ್ಯವಾಗಿ ಆ ಪಿತ್ತ ಮತ್ತು ವಾತ ದೋಷಗಳು ಉಲ್ಬಣಗೊಳ್ತವೆ.
hmm
ಪಿತ್ತ ಅಂದ್ರೆ ಆ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಈ ಪಿತ್ತ ದೋಷ ಉಲ್ಬಣಗೊಳ್ತವೆ.
okay
ಆಮೇಲೆ ವಾತ ಅಂದ್ರೆ ನಾವು ಗಾಳಿ, ಈ ಬೇಸಿಗೆ ಧಗೆಗೆ ಆ, ವಾತ ಉಲ್ಬಣಗೊಳ್ತವೆ.
ಓಕೆ ಈ ರೀತಿ ಉಲ್ಬಣಗೊಂಡಾಗ ಆಯುರ್ವೇದದಲ್ಲಿ ಏನಾದ್ರೂ ಚಿಕಿತ್ಸೆಗಳಿದಾವ?
ಖಂಡಿತ ಆಯುರ್ವೇದದಲ್ಲಿ ಇದ್ರ ಬಗ್ಗೆ ಚಿಕಿತ್ಸೆನೂ ಹೇಳಲಾಗಿದೆ. ಮುಖ್ಯವಾಗಿ ಚಿಕಿತ್ಸೆಗಿಂತ ಮುಂಚೆ ನಮ್ಮ ಆಹಾರ ಪದ್ಧತಿ, ವಿಹಾರ ಇದನ್ನ ಹೇಳಲಾಗಿದೆ.
ಹಾ ಹ್ಮ್ ಓಕೆ, ಆಹಾರ ವಿಹಾರದ ಬಗ್ಗೆ ನಾವು ಮಾತಾಡಕ್ಕೆ ಇದ್ವಿ ಇವಾಗ.
ಹೌದು
ನೆಕ್ಸ್ಟ್ ಆಯುರ್ವೇದದ ಅಂತ ಬಂದ ತಕ್ಷಣ ಎಲ್ಲರೂ ಸ್ವಲ್ಪ ಭಯ ಪಡ್ತಾರೆ.
ಹೌದು
ಸೊ ಅದು ಪ್ರೊಸೀಜರ್ ಲಾಂಗ್ ಆಗಿರುತ್ತೆ, ವಿಧಾನ ಲಾಂಗ್ ಆಗಿರುತ್ತೆ.
ಹೌದು
ಇನ್ ಕೆಲವೊಬ್ರು ಡೈರೆಕ್ಟ್ ಆಗಿ ಮೆಡಿಸಿನ್ ತಗೊಂಡ್ರೆ ಸಾಕು, ಆರಾಮಾದ್ರೆ ಸಾಕು ಅಂತ.
ಹೌದು ಹೌದು.
ಈ ಮಾತು ಒಂದ್ ಕಡೆ ಆದ್ರೆ, ಈಗ ಆಹಾರ ವಿಧಾನ ಹೇಗಿರ್ಬೇಕಂತ ಹೇಳ್ತೀರಾ ತಾವು, ಈ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ?
ಈಗ ಆಧುನೀಕರಣವಾದಾಗಿಂದ ನಾವು ಎಲ್ಲ ಬೇಗ ಬೇಗ ಆಗ್ಬೇಕು ಅಂತ ನಮ್ಗೆ ಆಸೆ.
ಹೌದು.
ಆದ್ರೆ ಅವಾಗ ಎಲ್ಲ ಜನರು, ಹಿಂದಿನ ಜನರು ತಮ್ಮ ಕ್ರಮೇಣ ತಮ್ಮ ದಿನಚರಿಯನ್ನು ಸರಿಯಾಗಿ ಪಾಲಿಸಿದ್ದಕ್ಕೆ ಅವರು ಸ್ವಾಸ್ಥ್ಯ ಸ್ವಾಸ್ಥ್ಯರಾಗಿದ್ದರು.
ಹೌದು.
ಹಾಗಾಗಿ ನಾವು ಇವಾಗ ಆ, ಆಹಾರ ಹೇಗೆ ತೆಕ್ಕೊಳ್ಬೇಕು ಈ ಗ್ರೀಷ್ಮ ಋತುದಲ್ಲಿ ಅಂದ್ರೆ ನಾವು ತುಂಬಾ ಮೃದು ಆಹಾರ, ಲಘು ಆಹಾರ ಅಂತ ಹೇಳ್ತೀವಿ.
ಹಾ
ಲೈಟ್ ಫುಡ್. ಲೈಟ್ ಫುಡ್ ಅಂದ್ರೆ not quantity wise light ಅಲ್ಲ, ಅಂದ್ರೆ ಇಷ್ಟಿಷ್ಟೇ ತಿನ್ನೋದು, ಡೈಟ್ ಮಾಡೋದು ಅದು ಅಲ್ಲ.
ಓಕೆ ಹಾ
ಲಘು ಆಹಾರ ಅಂದ್ರೆ ಕ್ವಾಲಿಟಿ ವೈಸ್, ಕ್ವಾಲಿಟೇಟಿವ್ ಫುಡ್ ಏನಿರುತ್ತೆ ಕ್ವಾಲಿಟಿ ಪ್ರಕಾರ ಲಘು ಆಹಾರ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಆ ಆಹಾರಗಳನ್ನು ತೆಗೆದುಕೊಳ್ಬೇಕು ಮುಖ್ಯವಾಗಿ.
ಹ್ಮ್ ಹ್ಮ್ ಓಕೆ
ಮತ್ತು ತಂಪು ಪಾನೀಯಗಳು ಹೇಳಿದ್ದಾರೆ, ಆ ಹಣ್ಣಿನ ರಸಗಳು ಹೇಳಿದ್ದಾರೆ, ಆ, ಆಮೇಲೆ ತರಕಾರಿಗಳು ಆ ಕಾಲಕ್ಕೆ ತಕ್ಕಂಗೆ ಯಾವ್ಯಾವ ತರಕಾರಿ ತಿನ್ಬೇಕು, seasonal fruits and seasonal vegetables ಅಂತ ಹೇಳ್ತೀವಿ, ಅದನ್ನ ವಿವರಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ
ಈ ರೀತಿ ಆಹಾರ ವಿಧಾನವನ್ನು ಆಯುರ್ವೇದದಲ್ಲಿ ಆವಾಗಲೇ ಹೇಳಿದ್ದಾರೆ.
ಓಕೆ, ತುಂಬಾ ಸಂತೋಷ. ಈ ಒಂದು ಬೇಸಿಗೆ ಕಾಲದಲ್ಲಿ ಆದಷ್ಟು ಲಘು ಆಹಾರ ಉಪಯೋಗಿಸ್ ನಾವು ದಿನನಿತ್ಯದ ಜೀವನದಲ್ಲಿ ಉಪಯೋಗಿಸಿದ್ರೆ ಅಷ್ಟೊಂದು ನಮ್ಗೆ ಅದರಿಂದ ಪರಿಣಾಮ ಆಗಲ್ಲ ಅಂತ ಹೇಳ್ಬಹುದು.
ಆಹಾರ ವಿಧಾನ ಹೇಗಂತ ಹೇಳಿದ್ರಿ ಡಾಕ್ಟರ್ ಅವರೇ. ಇವಾಗ ಆಹಾರ ಶೈಲಿ ಅಂದ್ರೆ ಆಹಾರ ಪದ್ಧತಿ ಹೇಗಿರ್ಬೇಕು ಅಂತ ಹೇಳ್ತೀರಾ?
ಖಂಡಿತ. ಈಗ ನಾವು ಎದ್ದಾಗಿದ್ದ ನಮ್ಮ ಆಹಾರವನ್ನು ನಾವು ಏನ್ ಮಾಡ್ತೀವಿ ಅಂದ್ರೆ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ.
ಹೌದು
ಇಷ್ಟು ಅಷ್ಟು ಏನೋ ಇದ್ದಿದ್ದು ತಿನ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹೌದು
ವರ್ಕಿಂಗ್ ಆಗ್ಲಿ ಇಲ್ಲ ಮನೇಲಿ ಇರೋರಾಗ್ಲಿ ಏನೋ ಆ, ಏನೋ ಇದ್ದಿದ್ದು ತಿನ್ನೋಣ ಅಂತ ಆ ಥರ ಬಂದಿದೆ ತಲೆಯಲ್ಲಿ ಜನರಿಗೆ.
ಹೌದು
ಬಟ್ ಆ ಥರ ಇರಲ್ಲ. ನಾವು ಆ ಕಾಲ ತಕ್ಕಂಗೆ ಅನುಸಾರವಾಗಿ ನಾವು ಆಹಾರ ತೆಗೆದುಕೊಳ್ಬೇಕಾಗತ್ತೆ. ಮೊದಲು ನಂಗೆ ನಾನೇನು ಹೇಳ್ಬೇಕಂದ್ರೆ ಆ, ಆಹಾರವನ್ನು ಆ, ನಾವು ಬಿಸಿ ಮಾಡಿ ಆ, ಬೆ ಫ್ರಿಜ್ಜಲ್ಲಿ ಇಟ್ಟು ಅದನ್ನ ತೆಗೆದುಕೊಳ್ಬಾರ್ದು.
ಹ್ಮ್ ಓಕೆ
ಫ್ರೆಶ್ ಆಗಿ ಪ್ರಿಪೇರ್ ಆಗಿರುವಂಥ ಆಹಾರ, ತಂಪು ಆಹಾರ, ಹೆಸರು ಬೇಳೆ ಯೂಸ್ ಮಾಡ್ಬೋದು ತಂಪು. ಆಮೇಲೆ ತರಕಾರಿಗಳಲ್ಲಿ ಕ್ಯಾರೆಟು, ಆಮೇಲೆ ಸೌತೆಕಾಯಿ, ಆ, ಸೋರೆಕಾಯಿ, ಈ ಥರ ಆ, ವಿವಿಧ ಆ, ದ್ರವಯುಕ್ತ ಇರುವ ವೆಜಿಟೇಬಲ್ಸನ್ನು ಯೂಸ್ ಮಾಡಬೇಕು.
ಹ್ಮ್ ಓಕೆ
ಹಣ್ಣುಗಳಲ್ಲಿ ಮುಖ್ಯವಾಗಿ ನಾವು ಕಲ್ಲಂಗಡಿ, ಇವಾಗ ಏನು ಸೀಸನಲ್ ಅಂತ ಹೇಳ್ತೀವಿ, ಕಲ್ಲಂಗಡಿ ತಗೊಳ್ಬೋದು.
ಹಾ
ಆಮೇಲೆ ಮಾವು, ಮಾವು ಕೂಡ ತುಂಬ ಒಳ್ಳೇದು ಹೆಲ್ತ್ಗೆ, ವೈಟಮಿನ್ ಸಿ ಪ್ರೊವೈಡ್ ಮಾಡುತ್ತೆ.
ಓಕೆ ಓಕೆ
ಆಮ್ಲ, ನೆಲ್ಲಿಕಾಯಿ ಇದನ್ನು ಸಹ ವೈಟಮಿನ್ ಸಿ, ಇದೆಲ್ಲ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುಗೊಳಿಸ್ತದೆ. ಹಾಗಾಗಿ ಈ ಥರ ಆಹಾರವನ್ನು ನಾವು ತಗೊಳ್ಬೇಕು.
ಓಕೆ ಓಕೆ
ಆಮೇಲೆ ನಾನು ಹೇಳ್ದಂಗೆ ತೆಂಗಿನ ನೀರು, ತೆಂಗಿನಕಾಯಿ ನೀರಿರುತ್ತಲ್ಲ, ಅದನ್ನ ನಾವು ದಿನನಿತ್ಯ ಸೇವಿಸ್ಬೇಕು ಈ ಬೇಸಿಗೆ ಕಾಲದಲ್ಲಿ.
ಹಾ ಓಕೆ
ಆಮೇಲೆ ತಕ್ರ ಅಂತ ಹೇಳ್ತೀವಿ. ತಕ್ರ ಅಂದ್ರೆ ಮಜ್ಜಿಗೆ.
ಹ್ಮ್
ಮಜ್ಜಿಗೆ ಸಹ ನಮ್ಮ ಆಯುರ್ವೇದದಲ್ಲಿ ಅಮೃತಕ್ಕೆ ಸಮಾನ ಅಂತ ಹೇಳಿದೀವಿ.
ಹೌದು
ಹಾಗಾಗಿ ತಕ್ರವನ್ನು ಫ್ರೆಶ್ ಆಗಿ ಪ್ರಿಪೇರ್ ಆಗಿರೋ ಮೊಸರಿಂದ ಮಾಡಬೇಕು. ಸೊ ಅದನ್ನ ನಾವು ದಿನನಿತ್ಯದಲ್ಲಿ ಸೇವಿಸ್ಬೇಕು.
ಓಕೆ
ಸೊ ಈ ರೀತಿ ಆ, ಸುಮಾರು ಆ, ಮನೆಯ ಮನೆಯಲ್ಲೇ ಇರುವ ದ್ರವಗಳನ್ನು ತಗೊಂಡು ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ, ಆದಷ್ಟು ನೀರಿನ ಅಂಶ ಇರುವಂತ ಆಹಾರ ಆಗಿರ್ಬೋದು ಅಥವಾ ತರಕಾರಿ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಈ ರೀತಿ ಕಾಯಿಲೆಗಳನ್ನ ಬರದೇ ಇರೋ ತರ ನಾವು ನೋಡ್ಕೋಬಹುದು ಅಂತ ಹೇಳ್ಬೋದು.
ಹೌದು ಹೌದು
ಡಾಕ್ಟ್ರೆ, ಇವಾಗ ಈ ಒಂದು ಸಮಯದಲ್ಲಿ ನಾವು ಆಹಾರ ವಿಧಾನ ಹೇಗಿರ್ಬೇಕು, ಆಹಾರ ಶೈಲಿ ಹೇಗಿರ್ಬೇಕು ಅಂತ ನೀವು ತಿಳಿಸ್ಕೊಡ್ರಿ. ಕೆಲವೊಬ್ರು ಜನ ವರ್ಕಿಂಗ್ ಇರ್ತಾರೆ, ಹೊರಗಡೆ ಹೋಗೋಕೆ ಅವ್ರಿಗೆ ಅನಿವಾರ್ಯತೆ ಇರುತ್ತೆ, ಅಂತವ್ರು ಯಾವ ರೀತಿಯ ಆಹಾರಗಳನ್ನ ಅನುಸರಿಸ್ಬೇಕಂತ ಹೇಳ್ತೀರಾ?
ಹೌದು, ವರ್ಕಿಂಗ್ ಇರೋರ್ಗೆ ಅದು ಏನಂತ ಹೇಳ್ತೀವಿ ನಾವು, ಪ- ಮು- ಮುಂಚಿತವಾಗಿ ಪ್ರಿಪೇರ್ ಆಗಿರ್ಬೇಕು ಎಲ್ಲದಕ್ಕೂ.
ಹ್ಮ್
ನಾವು ಮು- ಮುಂಚಿತವಾಗಿ ಎಲ್ಲ ಆಹಾರವನ್ನು ನಾವು ಆ, ಏನ್ ಮಾಡ್ಬೇಕು ಅಂತ ನಿರ್ಧರಿಸಿ, ಆ, ಮುಖ್ಯವಾಗಿ ವರ್ಕಿಂಗ್ ಇರೋರ್ಗೆ ಆ, ಆ, ಈ ಥರ ಪಾನೀಯ ಆಹಾರಗಳು, ಜ್ಯೂಸಸ್, ಫ್ರೆಶ್ ಜ್ಯೂಸಸ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ತಗೊಳ್ಬೋದು. ನಾನು ಹೇಳ್ದಂಗೆ ತೆಂಗಿನ ನೀರು ತಗೊಳ್ಬೋದು.
ಹೌದು.
ಆಮೇಲೆ ಆ, ಮ್- ಆ, ಹಣ್ಣುಗಳು ತಗೊಳ್ಬೋದು, ತಾಜಾ ತರಕಾರಿಗಳಿರುತ್ತೆ, ಹಣ್ಣುಗಳು, ಆ ಥರ ಅವರು ಸೇವಿಸ್ಬೋದು.
ಓಕೆ, ಹೊರಗಡೆ ತಿಂಡಿ ತಿನಿಸುಗಳನ್ನ ತಿನ್ನೋ ಬದಲು ಮನೆಯಿಂದನೇ ತಾವು ಇದನ್ನ ತೆಗೆದುಕೊಂಡು ಹೋಗು ತಿಂದ್ರೆ ಒಳ್ಳೇದು ಅಂತ ಹೇಳ್ಬೋದು.
ಬಿಟ್ಟು. ಹೌದು ಹೌದು
ಡಾಕ್ಟರ್, ಇವಾಗ ಈ ಬೇಸಿಗೆ ಕಾಲದಲ್ಲಿ ಮನೆಯಿಂದ ಕಾಲ್ ಹೊರಗಡೆ ಇಡ್ಬೇಕಂದ್ರೇನೆ ಎಲ್ರು ಭಯ ಪಡ್ತಾರೆ. ಇಂತಹ ಸಮಯದಲ್ಲಿ ಕೆಲವೊಬ್ರಿಗೆ ಅನಿವಾರ್ಯತೆ ಇರುತ್ತೆ, ಹೋಗ್ಲೇಬೇಕಾಗತ್ತೆ. ಅಂತವ್ರು ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಬೇಕು ಅಂತ ಹೇಳ್ತೀರಾ?
ಹೌದು, ಇವಾಗಿರೋ ಬೇಸಿಗೆ ತಾಪಕ್ಕೆ ಜನಗಳು ಹೊರಗಡೆ ಕಾಲಿಡಲು ಹೆದರ್ತಿದ್ದಾರೆ.
ಹೌದು
ಮುಖ್ಯವಾಗಿ ವೃದ್ಧರು ಮತ್ತೆ ಮಕ್ಕಳು, ಇವ್ರಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ.
ಹೌದು
ಆ, ಯಾಕಂದ್ರೆ ಈ ಇರೋ ತಾಪಮಾನ ನಾವು ಆ, ಯಾಕೆ ಈ ಥರ ಅಂದ್ರೆ ನಾವು ಏನು ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ, ಅದು ಒಂದು ಪರಿಣಾಮನೇ ಅಂತ ಹೇಳ್ಬೋದು.
ಹೌದು.
ಹಾಗಾಗಿ ನಾವು ಆ, ಈ ಬಿಸಿಲಿಗೆ ಹೇಗೆ ನಮ್ಮನ್ನು ಕಾಪಾಡ್ಕೋಬೇಕು ಅಂದ್ರೆ ಮುಖ್ಯವಾಗಿ ನಾವು ಜೀವನದ ಶಿಸ್ತನ್ನು ಕಲಿಬೇಕು.
ಓಕೆ
ಆ, ನಮ್ಮ ಆಹಾರ ಪದ್ಧತಿಯನ್ನು ನಮ್ಗೆ ಅನುಗುಣವಾಗಿ ತಗೊಳ್ಬೇಕು. ಹೆಚ್ಚಿಗೆ ತಿನ್ನೋದು, ಕರ್ದಿದ್ ತಿನ್ನೋದು, ಆಮೇಲೆ ಜಂಕ್ ಫುಡ್ ಅಂತ ಏನ್ ಹೇಳ್ತೀವಿ ಇವಾಗ ಪಿಜ್ಜಾ, ಬರ್ಗರ್ ಅದನ್ನ ತಿನ್ನೋದು, ಆ ಥರ ಮಕ್ಳಿಗೂ ಆ ಥರ ಹ್ಯಾಬಿಟ್ಸ್ ಹಾಕೋದ್ರಿಂದ ಈ ಬೇಸಿಗೆ ಏನು ತಾಪ ಪರಿಣಾಮಗಳು ಅವ್ರ ಮೇಲೆ ಆಗತ್ತೆ, ಅದು ತುಂಬಾ ಹಾನಿಕರ ಅಂತ ಹೇಳ್ತೀನಿ.
ಓಕೆ ಹ್ಮ್
ಮತ್ತೆ ನಾವು ಹೊರಗೆ ಹೋದಾಗ ನಾವು ಹೆಚ್ಚಾಗಿ ಈ ಬಿಸಿಲಿಗೆ ಹೊರಗಡೆ ಹೋಗ್ಬಾರ್ದು, ಆದಷ್ಟು ಆ ಟೈಮಲ್ಲಿ ಒಳಗಡೆ ಇರಬೇಕು.
ಓಕೆ ಹ್ಮ್ ಓಕೆ
ಅಕಸ್ಮಾತ್ ಹೋದ್ರೂ ನಾವು ರಕ್ಷಣೆಗಳನ್ನು ಯೂಸ್ ಮಾಡಬೇಕು. ಇವಾಗ ಹ್ಯಾಟ್ಸ್ ಇದೆ, ಗಾಗಲ್ ಇದೆ, ಆಮೇಲೆ ಬಟ್ಟೆಗಳು, ಮೈ ತುಂಬ ಬಟ್ಟೆಗಳನ್ನು ಹಾಕೋಬೇಕು, ಲೂಸ್ ಬಟ್ಟೆಗಳು ಹಾಕೊಳ್ಬೇಕು.
ಹ್ಮ್ ಓಕೆ ಓಕೆ
ಆ ಥರ ನಾವು ಆ ಕೇರ್ ತಗೊಳ್ಬೇಕು ಹೊರಗಡೆ ಹೋದ್ರೆ.
ಓಕೆ
ಆಮೇಲೆ ನಾವು ಅದೇ ಹೇಳಿದ್ನಲ್ಲ, ದ್ರವ ಆಹಾರ ಜಾಸ್ತಿ ತಗೊಳ್ಬೇಕು. ಆ ದ್ರವ ಆಹಾರ ತಗೊಂಡಾಗ ನಮ್ಮ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗಲ್ಲ. ಸೊ ಹಾಗಾಗಿ ನಾವು ಹೈಡ್ರೇಟ್ ಆಗಿರ್ಬೋದು.
ಓಕೆ ಡಾಕ್ಟ್ರೆ, ಈಗ ಸಾಮಾನ್ಯವಾಗಿ ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋರಲ್ಲಿ ಆಗಿರ್ಬೋದು ಅಥವಾ ದಿನನಿತ್ಯದ ಜೀವನ ಶೈಲಿಯಲ್ಲಿ ಬಿಸಿಲಿನ ತಾಪಕ್ಕೆ ಕೆಲವೊಬ್ರು ತುಂಬಾ ಸಾಕಷ್ಟು ಕಾಯಿಲೆಗಳಿಗೆ ಒಳಗಾಗ್ತಿರ್ತಾರೆ. ಮುಖ್ಯವಾಗಿ ಹೀಟ್ ಸ್ಟ್ರೋಕ್ ಅಂತ ನಾವೇನ್ ಕರಿತೀರಿ, ಆ ಒಂದು ಇದಕ್ಕೆ ತುಂಬಾ ಒಳಗಾಗ್ತಾ ಇದ್ದಾರೆ.
ಹೌದು ಹೌದು
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್?
ಹೌದು, ಈ ಬೇಸಿಗೆ ಶಾಖಕ್ಕೆ ಸುಮಾರು ಜನ ಹೀಟ್ ಸ್ಟ್ರೋಕ್ ಅನ್ನು ಅನುಭವಿಸ್ತಾ ಇದ್ದಾರೆ. ಹೀಟ್ ರ್ಯಾಷಸ್ ಅಂತ ಹೇಳ್ತೀವಿ, ಮತ್ತೆ ಉಷ್ಣ ಸೆಳೆತ ಅಂತ ಹೇಳ್ತೀವಿ. ಆ, ಯಾಕಂದ್ರೆ ಈ ಸಮಯದಲ್ಲಿ ನಮ್ಗೆ ದುರ್ಬಲತೆ ತುಂಬಾ ಹೆಚ್ಚಾಗಿ ಕಾಡುತ್ತೆ. ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆದಾಗ ನಾವು ದುರ್ಬಲಗೊಳ್ತೀವಿ. ಹಾಗಾಗಿ ಹೀಟ್ ಸ್ಟ್ರೋಕ್ ಅನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಮೊದಲನೇದಾಗಿ ನಾನು ಏನು ಹೇಳೋದಂದ್ರೆ, ಈ ಹೀಟ್ ರ್ಯಾಷಸ್ಸು ಆ ಥರ ಆದಾಗ ಅಲೋವೆರಾ ಆ ಥರ ದ್ರವ್ಯಗಳನ್ನು ಯೂಸ್ ಮಾಡಬೇಕು. ಮತ್ತೆ ಸುಮಾರು ಲೇಪ ಹೇಳಿದ್ದಾರೆ ನಮ್ಮ ಆಯುರ್ವೇದದಲ್ಲಿ, ಹಾಗಾಗಿ ಅದನ್ನ ನಾವು ಲೇಪನ, ಶ್ರೀಗಂಧದ ಲೇಪನವನ್ನು ಹಚ್ಕೊಳ್ಳೋದ್ರಿಂದ ನಾವು ಹೀಟ್ ರ್ಯಾಷಸ್ ತಡೆಬೋದು.
ಓಕೆ
ಆಮೇಲೆ ಉಷ್ಣ ಸೆಳೆತ ಅಂತ ಏನ್ ಹೇಳ್ತೀವಿ, ನಮ್ಮ ಸ್ನಾಯುಗಳು ವೀಕ್ ಆಗಿ ಹೋಗುತ್ತೆ ಈ ಸಮಯದಲ್ಲಿ. ಸೊ ಹಾಗಾಗಿ ಆ ಸಮಯ ನಾವು ಆ ಅದರ ತಕ್ಕಂಗೆ ಇರುವಂತಹ ಔಷಧಿ ದ್ರವ್ಯಗಳನ್ನು ಸೇವಿಸ್ಬೇಕು.
ಡಾಕ್ಟರ್, ಸಾಮಾನ್ಯವಾಗಿ ಕಂಡು ಬರುವಂತ ಒಂದು ಕಾಯಿಲೆ ಅಂತಂದ್ರೆ ಹೀಟ್ ಸ್ಟ್ರೋಕ್ ಅಂತ ಅನ್ಬೋದು ಈ ಬೇಸಿಗೆ ಕಾಲದಲ್ಲಿ. ಈಗ ವಾಹನ ಚಾಲಕರಲ್ಲಾಗಿರ್ಬೋದು ಅಥವಾ ಬಿಸಿಲಿನಲ್ಲಿ ಕೆಲಸ ಮಾಡೋದ್ರಲ್ಲಿ ಈ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಈ ಹೀಟ್ ಸ್ಟ್ರೋಕ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಹೀಟ್ ಸ್ಟ್ರೋಕ್ ಇವಾಗ ತುಂಬಾ ಜನಗಳಿಗೆ ಕಾಡುತ್ತಿದೆ.
ಹೌದು,
ಆ ದೇಹದ ಉಷ್ಣತೆ ನಮ್ಮ ಕಂಟ್ರೋಲಲ್ಲಿ ಇಲ್ದಿದ್ದಾಗ ಹೀಟ್ ಸ್ಟ್ರೋಕ್ಗೆ ನಾವು ಆ, ಮೊರೆ ಹೋಗ್ ಒಳಗಾಗ್ಬೇಕಾಗತ್ತೆ.
ಒಳಗಾಗ್ಬೇಕಾಗತ್ತೆ. ಹೌದು.
ಹೌದು, ಹಾಗಾಗಿ ಹೀಟ್ ಸ್ಟ್ರೋಕ್ ಅನ್ನ ಅವಾಯ್ಡ್ ಮಾಡೋಕ್ಕೆ ನಾವು ನಾನು ಏನ್ ಮೊದಲು ಹೇಳಿದೆ ಅದನ್ನೆಲ್ಲ ಪದ್ಧತಿಗಳನ್ನು ಪಾಲಿಸ್ಬೇಕು. ಮತ್ತೆ ಹೀಟ್ ಸ್ಟ್ರೋಕ್ ಅಲ್ಲಿ ಇರುವ ಲಕ್ಷಣಗಳೇನಂದ್ರೆ, ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗಿರುತ್ತೆ, ದುರ್ಬಲರಾಗಿರ್ತೀವಿ.
ಹ್ಮ್ ಓಕೆ
ಆಮೇಲೆ ಕಣ್ಣಲ್ಲಿ ಉರಿ ಇರುತ್ತೆ, ಸ್ಕಿನ್ನಲ್ಲಿ ರ್ಯಾಷಸ್ ಇರುತ್ತೆ, ಆಮೇಲೆ ಒಂಥರ ಏನಂತಾರೆ ಗಿಡ್ಡಿನೆಸ್ ಅಂತ ಏನು ಹೇಳ್ತೀವಿ, ತಲೆ ತಿರುಗೋದು, ಇದರೆಲ್ಲ ಹೀಟ್ ಸ್ಟ್ರೋಕ್ ಲಕ್ಷಣಗಳು.
ಹ್ಮ್ okay
ಇದು ಇದನ್ನ ನಾವು ತುಂಬಾ ಸೀರಿಯಸ್ ಆಗಿ ಪರಿಗಣಿಸ್ಬೇಕು.
okay okay
ಆ ಥರ ಇದ್ದಾಗ ನಾವು ಬೇಗ ಹತ್ತಿರ ಇರುವ ಆಸ್ಪತ್ರೆಗಳನ್ನು ಭೇಟಿ ಆಗಬೇಕು, ಭೇಟಿಯಾಗಿ ಸೂಕ್ತ ಚಿಕಿತ್ಸೆಯನ್ನು ತಗೊಳ್ಬೇಕು ಅಂತ ಹೇಳ್ತೀನಿ.
okay ಓಕೆ ಬೇಸಿಗೆ ಕಾಲದಲ್ಲಿ ಕಂಡುಬರುವ ಕಾಯಿಲೆಗಳಲ್ಲಿ ಹೀಟ್ ಸ್ಟ್ರೋಕ್ ಒಂದಾದ್ರೆ ಇದಕ್ಕೂ ಮೀರಿ ಮತ್ತೆ ಯಾವೆಲ್ಲ ಕಾಯಿಲೆಗಳನ್ನ ನಾವು ಕಾಣಬಹುದು ಅಂತ ಹೇಳ್ತೀರಾ?
ಹೌದು, ಹೀಟ್ ಸ್ಟ್ರೋಕ್ ಜೊತೆಗೆ ಬೇರೆ ಕಾಯಿಲೆಗಳು ಸಹ ಈ ಬೇಸಿಗೆಗಾಲದಲ್ಲಿ ಜನರು ಎದುರಿಸ್ತಾರೆ. ಮೊದಲನೇದಾಗಿ ಹೀಟ್ ರ್ಯಾಷಸ್ ಆಗುತ್ತೆ ಸ್ಕಿನ್ನೆಲ್ಲ, ಚರ್ಮ ರೋಗಗಳು ಈ ಬೇಸಿಗೆಗಾಲದಲ್ಲಿ ಚರ್ಮಗಳು ಚರ್ಮ ರೋಗಗಳು ತುಂಬ ಜಾಸ್ತಿಯಾಗಿ ಬರ್ತದೆ.
ಓಕೆ
ಆಮೇಲೆ ಪಿತ್ತ ಜಾಸ್ತಿ ಉಲ್ಬಣವಾದಾಗ ನಮ್ಮ ಚರ್ಮಕ್ಕೆ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಹೀಟ್ ರ್ಯಾಷಸ್ ಅಂತ ಏನು ಹೇಳ್ತೀವಿ ಅದು ಒಂದು ಕಾಯಿಲೆ ನಾವು ಎದುರಿಸ್ಬೋದು.
ಓಕೆ
ಅಂದರೆ ಆಮೇಲೆ ಉಷ್ಣ ನಿಷ್ಕ್ರಿಯತೆ ಅಂದರೆ ಉಷ್ಣ ಶಾಖದ ಅಥವಾ ಸೆಳೆತಕ್ಕಿಂತ ಹೆಚ್ಚು ಗಂಭೀರವಾದ ಸ್ಥಿತಿಯಾಗಿದೆ ಈ ರೋಗವು. ಉಷ್ಣ ಸೆಳೆತ ಅಂದರೆ ನಮ್ಮ ಸ್ನಾಯುಗಳು ದುರ್ಬಲವಾಗ್ತವೆ.
ಹ್ಮ್
ಹಾಗಾಗಿ ಆ ದುರ್ಬಲತೆಯು ನಮ್ಮ ಸ್ನಾಯುಗಳ ಎಳೆತ, ನಮ್ಮ ದೇಹ ಅಂಗಾಂಗ ನೋವು ಅದನ್ನೆಲ್ಲ ಅನುಭವಿಸುತ್ತೆ. ಸೊ ಅದನ್ನು ಸಹ ನಾವು ಬೇಗ ನಾವು ಸೂಕ್ತ ಚಿಕಿತ್ಸೆ ತಗೊಳ್ಬೇಕು ಅಂತ ಹೇಳ್ತೀನಿ.
ಓಕೆ ಡಾಕ್ಟರ್, ಸಾಮಾನ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ಇನ್ನೊಂದು ಕಾಯಿಲೆ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಯಾವುದು ಅಂತಂದ್ರೆ ಅದು ಹೀಟ್ ರ್ಯಾಷಸ್ ಅಂತ ಹೇಳ್ಬೋದು. ಸೊ ಬಿಸಿಲಿನ ಬೇಗೆಗೆ ಅದು ರ್ಯಾಷಸ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಮನೆಯಲ್ಲಿ ಮದ್ದೇನಾದ್ರೂ ಇದೆನಾ? ಮನೆ ಮದ್ದಿಂದ ಗುಣಪಡಿಸಬಹುದಾ?
ಹೌದು, ಮನೆಮದ್ದುಗಳು ತುಂಬ ಇವೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಕೆಲವು ಸಲಹೆಗಳು ಹೇಳ್ತೀನಿ. ಮೊದಲನೇದಾಗಿ ಕೊತ್ತಂಬರಿ ಬೀಜ ಅಂತ ಏನು ಹೇಳ್ತೀವಲ್ಲ, ಅದ್ರ ನೀರು ಅದ್ರ ನೀರು ಕುಡಿಬೇಕು.
ಹೌದು.
ಕೊತ್ತಂಬರಿ ಬೀಜವನ್ನು ಮರ್ ಹಿಂದಿನ ದಿನ ರಾತ್ರಿನೇ ಅದನ್ನ ನೆನೆಸಿಡ್ಬೇಕು. ಸೊ ಬೆಳಗ್ಗೆ ಆ ನೀರನ್ನು ಕುಡಿದ್ರೆ ನಮಗೆ ಹೀಟ್ ರ್ಯಾಷಸ್ಸು ಕಮ್ಮಿ ಆಗುತ್ತೆ.
ಓಕೆ, ಖಾಲಿ ಹೊಟ್ಟೆಯಿಂದ ಕುಡಿಯೋದಾ?
ಹಾ, ನಾವು ಇಡೀ ದಿನ ಸೇವಿಸ್ಬೋದು ಅದನ್ನ. ನೀವು ನೆನೆ ಇಟ್ಕೊಂಡು ಇಡೀ ದಿನ ಆ ನೀರನ್ನೇ ನೀವು ಕುಡಿಬಹುದು.
ಓಕೆ ಓಕೆ
ಇನ್ನೊಂದು ನಾವು ಔಷಧಿ ದ್ರವ್ಯ ಅಂದ್ರೆ ಸೊಗದೆ ಬೇರು ಅಂತ ಹೇಳ್ತೀವಿ, ಸಾರಿವಾ ಅಂತ ಕರಿತೀವಿ.
ಹ್ಮ್
ಸೊ ಇದು ತುಂಬಾ ಒಳ್ಳೇದು. ಉಷ್ಣತೆಯನ್ನ ಏನ್ ನಮ್ಮ ದೇಹದಲ್ಲಿ ಹೆಚ್ಚಾಗಿರುತ್ತೆ ಆ ಉಷ್ಣತೆಯನ್ನ ಇದನ್ನ ಇದು ಕಮ್ಮಿ ಮಾಡುತ್ತೆ. ಸಾರಿವಾ ಇದು ತುಂಬಾ ಒಳ್ಳೆ ಬೇರು.
ಏನಿದು ಬೇರು ಸಿಗೋದೆಲ್ಲಿ ಅಂತ ಕೇಳ್ಬೋದು?
ಇದು ಬೇರು ಹಳೆ ಕಾ ಹಳೆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಆ ಋಷಿ ಮುನಿಗಳು ಆಮೇಲೆ ರಾಜರು ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಈ ಬೇರುಗಳನ್ನ ತಂದು ದೊಡ್ಡ ನೀರಲ್ಲಿ ಹಾಕ್ಬಿಡ್ತಾ ಇದ್ರು. ಸೊ ಅದೇ ನೀರನ್ನ ಅವರು ಸೇವಿಸ್ತಿದ್ರು.
Okay
ಆ ಬೇರಲ್ಲಿ ವಿಶೇಷತೆ ಏನಂದ್ರೆ ಅದು ಉಷ್ಣತೆ ಕಮ್ಮಿ ಮಾಡುತ್ತೆ ಮುಖ್ಯವಾಗಿ.
okay okay
ಆಮೇಲೆ ನಮ್ಗೆ ಏನು ಹೀಟ್ ರ್ಯಾಷಸ್ ಆ ತರ ಏನು ಬೇಸಿಗೆ ಕಾಲದಲ್ಲಿ ಆಗುತ್ತೆ ಅದನ್ನು ಸಹ ಕಮ್ಮಿ ಮಾಡುತ್ತೆ.
ಓಕೆ.
ಆ, ಇನ್ನೊಂದು ನಾನು ಹೇಳ್ಬೇಕಂದ್ರೆ ಗುಲ್ಕನ್ ಅಂತ ಹೇಳ್ತೀವಿ ಇವಾಗ, ಎಲ್ರಿಗೂ ಗೊತ್ತು ಗುಲ್ಕನ್ ಅಂತ.
ಹ್ಮ್
ಸೊ ಗುಲಾಬಿ ದಳಗಳಿಂದ ಮಾಡಿದ ಒಂದು ದ್ರವ್ಯ ಅದು, ಲೇಹ ಅಂತ ಹೇಳ್ತೀವಿ.
ಹೌದು.
ಸೊ ಅದನ್ನ ಮಕ್ಕಳಿಗೂ ಕೊಡ್ಬೋದು, ಮಕ್ಕಳಲ್ಲಿ ಹೀಟ್ ರ್ಯಾಷಸ್ ಕಂಡ್ರೆ.
Okay.
ಸೊ ಆ ಮಕ್ಕಳನ್ನ ಅದನ್ನ ದಿನ ಎರಡ್ ಸರಿ ಮೂರ್ ಸರಿ ತಿನ್ಸೋದ್ರಿಂದ ಉಷ್ಣತೆ ಕಮ್ಮಿ ಆಗುತ್ತೆ.
Okay. Okay. ಓಕೆ.
ಆ, ತೆಂಗಿನ ನೀರು ಅದು ಸಹ ಒಳ್ಳೆಯದು. ಆಮೇಲೆ ನಾನು ಹೇಳ್ದೆ ಮಜ್ಜಿಗೆ, ಅದು ಸಹ ಒಳ್ಳೆಯದು.
Okay. ಹಾ.
ಆ, ಇದೆಲ್ಲ ನಾವು ಮನೆಯಲ್ಲಿ ಸೇವಿಸ್ಬೋದು.
ಓಕೆ.
ಆ, ಅದು ಬಿಟ್ಟು ನಿಮ್ಗೆ ಹೇಳ್ದಂಗೆ ಹಣ್ಣಿನ ರಸಗಳು, ಸಿಹಿ, ಆಮೇಲೆ ಸ- ಆ, ಅಶ್ವಗಂಧ ಅಂತ ಹೇಳ್ತೀವಿ.
ಹ್ಮ್
ಅಶ್ವಗಂಧ ಇದು ದ್ರವ್ಯಗಳ ರಾಜ ಅಂತ ಕರಿತೀವಿ.
ಓಕೆ.
ಅಶ್ವಗಂಧ ಅಂದ್ರೆ ಅದು ಒಂದು ಬೇರು. ಆ ಆ ಬೇರಿಂದ ನಮ್ಮ ದುರ್ಬಲತೆ, ದೇಹದಲ್ಲಿ ಏನ್ ಸ್ನಾಯು ದುರ್ಬಲತೆ ಉಂಟಾಗುತ್ತೆ ಆ ಉಷ್ಣತೆಯಿಂದ, ಸೊ ಆ ಬೇರನ್ನ ತಗೊಳ್ಳೋದ್ರಿಂದ ಅದು ಲೇಹ, ಅಶ್ವಗಂಧ ಲೇಹ ಬರುತ್ತೆ, ಪೌಡ್ರ್ ಬರುತ್ತೆ.
ಹ್ಮ್
ಸೊ ಅದನ್ನ ಸೇವಿಸೋದ್ರಿಂದ ನಮ್ಮ ದುರ್ಬಲತೆ ಕಮ್ಮಿ ಆಗುತ್ತೆ.
ಓಕೆ. ಓಕೆ.
ಆ, ಮುಂದೆ ಹೇಳೋದಾದ್ರೆ ಬ್ರಾಹ್ಮಿ, ಬ್ರಾಹ್ಮಿ ಸಹ ತುಂಬಾ ಒಳ್ಳೇದು. ನಮ್ಮ ಮೆಂಟಲ್ ಸ್ಟೆಬಿಲಿಟಿಯನ್ನ ಬ್ರಾಹ್ಮಿ ಆ, ತುಂಬಾ ಕಾಪಾಡುತ್ತೆ. ನಾವೇನು ಮಾನಸಿಕ ಒತ್ತಡವನ್ನ ನಾವು ಏನು ಎದುರಿಸ್ತೀವಿ ಈ ಬೇಸಿಗೆಗಾಲ ಅಂತಲೂ ಇನ್ನೂ ಹೆಚ್ಚು ಎದುರಿಸ್ತೀವಿ, ಯಾಕಂದ್ರೆ ಆಲ್ರೆಡಿ ಮಾನಸಿಕ ಒತ್ತಡ ಇರುತ್ತೆ, ಅದ್ರ ಜೊತೆಗೆ ಈ ಉಷ್ಣತೆನ ಇನ್ನೂ ಹೆಚ್ಚಾಗಿ ಮಾಡುತ್ತೆ.
ಹೌದು. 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 ಹೆಚ್ಚಾಗಿ ಮಾಡುತ್ತೆ.
ಹಾಗಾಗಿ ಅದನ್ನ ತಡೆ ಹಿಡಿಯಕ್ಕೆ ಬ್ರಾಹ್ಮಿ ತುಂಬಾ ಉಪಯುಕ್ತಕರ. ಮತ್ತೆ ತುಳಸಿ, ತುಳಸಿ ಅಂತೂ ಎಲ್ಲಾರ ಮನೇಲಿ ಇದ್ದೇ ಇರುತ್ತೆ.
ಓಕೆ. ಹೌದು.
ಸೊ ತುಳಸಿನ ನಾವು ದಿನ ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ಅದನ್ನು ಉಷ್ಣತೆ ಕಮ್ಮಿ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ಆ ಸೊ ಈ ತರ ದ್ರವ್ಯಗಳನ್ನು ನಾವು ದಿನನಿತ್ಯದಲ್ಲಿ ತೊಡಸ್ಕೋಬಹುದು.
ಓಕೆ. ಪಂಚಕರ್ಮದಲ್ಲೂ ಸಹ ಬೇಸಿಗೆ ಕಾಲಕ್ಕೆ ಅನುಗುಣವಾಗಿ ಚಿಕಿತ್ಸೆ ಕ್ರಮಗಳು ಏನಾದ್ರೂ ಇದಾವ ಹೇಗೆ?
ಖಂಡಿತ ಪಂಚಕರ್ಮದಲ್ಲೂ ಸಹ ಬೇಸಿಗೆಗಾಲದಲ್ಲಿ ಆ, ಏನೇನ್ ಚಿಕಿತ್ಸೆಗಳನ್ನಂತ ಹೇಳಿದ್ದಾರೆ.
ಓಕೆ.
ಅದರಲ್ಲಿ ಮುಖ್ಯವಾಗಿ ತೈಲ ಅಭ್ಯಂಗ ಅಂತ ಹೇಳ್ತೀವಿ, ನಾವೇನ್ ಎಣ್ಣೆ ಸ್ನಾನ ಅಂತ ಕರಿತೀವಿ.
ಹ್ಮ್
ಸೊ ಇದು ಬೇಸಿಗೆಗಾಲದಲ್ಲಿ ತುಂಬಾ ಉಪಯುಕ್ತಕರ.
ಓಕೆ.
ಸೊ ಎಣ್ಣೆ ಅಭ್ಯಂಗದಿಂದ ನಮ್ಮ ಚರ್ಮದಲ್ಲಿ ಪೋಷಣೆ ಸಿಗುತ್ತೆ. ನಮ್ದೇನ್ ಡಿಹೈಡ್ರೇಟೆಡ್ ಸ್ಕಿನ್ ಇರುತ್ತೆ ಅದನ್ನ ಪೋಷಣೆಗೊಳಿಸೋದಕ್ಕೆ ನಾವು ತೈಲಾಭ್ಯಂಗ ಅಂತ ಮಾಡ್ತೀವಿ.
ಹ್ಮ್ ಓಕೆ.
ಆ, ಎಣ್ಣೆ ಹಚ್ಚೋದ್ರಿಂದ ಸ್ಕಿನ್ ನರಿಶ್ಮೆಂಟ್ ಸಿಗುತ್ತೆ ಅಂತ.
ಓಕೆ. ಯಾವ ಎಣ್ಣೆ ಅಂತ ಹೇಳ್ಬೋದಾ?
ಆ ಶೀತಕರ ತೈಲ ಯಾವ್ದಾದ್ರೂ ಸರಿ, ಶೀತ ನಮ್ಮ ಆಯುರ್ವೇದದಲ್ಲಿ ಶೀತ ತೈಲಗಳು ತುಂಬಾ ಇದೆ. ಸೊ ಅದನ್ನ ನಾವು ಯೂಸ್ ಮಾಡಿ ತೈಲಾಭ್ಯಂಗ ಮಾಡ್ತೀವಿ.
ಓಕೆ. ಓಕೆ.
ಆಮೇಲೆ ಸ್ವೇದನ ಅಂತ ಹೇಳ್ತೀವಿ. ಸ್ವೇದನ ಅಂದ್ರೆ ಸ್ಟೀಮ್ ಅಂತ ಹೇಳಿ.
ಹ್ಮ್
ಇದರಿಂದ ನಮ್ಮ ರಂಧ್ರಗಳು ಏನ್ ಕ್ಲೋಸ್ ಆಗಿರುತ್ತೆ ಈ ಬೇಸಿಗೆ ಉಷ್ಣತೆಯಿಂದ, ಆಮೇಲೆ ಆಯಿಲಿನೆಸ್ ಇಂದ, ಸೊ ಅದನ್ನ ಆ, ಗುಣಪಡಿಸೋದಕ್ಕೆ ಸ್ವೇದನ ಕೊಡ್ತೀವಿ.
ಹ್ಮ್
ಹಾಗಾಗಿ ಆಮೇಲೆ ಮುಂದೆ ತಂಪಾದ ದ್ರವ್ಯಗಳಿಂದ ಚರ್ಮ ಲೇಪನ, ಇದು ಸಹ ತುಂಬಾ ಯೂಸ್ಫುಲ್ ಆಗಿರುವಂತ ಪಂಚಕರ್ಮದಲ್ಲಿ ಒಂದು ಪದ್ಧತಿ.
ಓಕೆ.
ಚಂದನ ಲೇಪ ಮಾಡ್ತೀವಿ ಚಂದನದಿಂದ. ಸೊ ಇದರಿಂದ ನಮ್ಮ ಸ್ಕಿನ್ ರ್ಯಾಷಸ್ಸು ಇಲ್ಲ ಉಷ್ಣತೆ ಇದನ್ನ ಕಮ್ಮಿ ಮಾಡ್ಬೋದು.
ಓಕೆ.
ಆಮೇಲೆ ಮುಖ್ಯವಾಗಿ ನಮ್ಮ ಕಣ್ಣು, ಕಣ್ಣುಗಳು ನಮ್ಮ ಮುಖ್ಯವಾದ ಅಂಗಗಳು, ಹೌದಾ?
ಹೌದು.
ಹಾಗಾಗಿ ಕಣ್ಣುಗಳು ಈ ಬೇಸಿಗೆ ಕಾಲದಲ್ಲಿ ತುಂಬಾ ಉಷ್ಣತೆಗೆ ಒಳಗೊಂಡ್ತವೆ. ಯಾಕಂದ್ರೆ ಎಕ್ಸ್ಪೋಸ್ ತುಂಬಾ ಆಗುತ್ತೆ, ನಾವು ಡೈರೆಕ್ಟ್ ಸನ್ಲೈಟ್ ಹೋದಾಗ ಫಸ್ಟ್ ನಮ್ಮ ಕಣ್ಗಳೇ ಎಫೆಕ್ಟ್ ಆಗೋದು.
ಓಕೆ. ಹ್ಮ್.
ಸೊ ಅದಕ್ಕಾಗಿ ಕಣ್ಗಳಿಗೆ ನಾವು ಶೀತ ತರ್ಪಣ, ನೇತ್ರ ತರ್ಪಣ ಅಂತ ಹೇಳ್ತೀವಿ.
ಹೌದು. ಹೌದು.
ಸೊ ಅದನ್ನ ಮಾಡ್ತೀವಿ. ಆಮೇಲೆ ನೇತ್ರಧಾರ ಅಂತ ಮಾಡ್ತೀವಿ.
ಓಕೆ.
ಆ ಇನ್ನೊಂದು ಪಂಚಕರ್ಮ ಪದ್ಧತಿ ಅಂದ್ರೆ ತಕ್ರಧಾರ ಅಂತ. ಇನ್ನೇನ್ ಮಜ್ಜಿಗೆ ಇರುತ್ತಲ್ಲ ಅದನ್ನ ನಾವು ಹಣೆ ಮೇಲೆ ಬಿಡ್ತೀವಿ.
ಹ್ಮ್. Okay.
ಮಜ್ಜಿಗೆಯನ್ನ ತಯಾರಿ ಮಾಡಿ ಔಷಧ ದ್ರವ್ಯಗಳನ್ನು ಸೇರಿಸಿ ಬಿಡೋದ್ರಿಂದ ನಮ್ಮ ಮಾನಸಿಕ ಒತ್ತಡ ಕಮ್ಮಿ ಆಗುತ್ತೆ. ಆಮೇಲೆ ಉಷ್ಣತೆಯನ್ನು ತಡೆ ಹಿಡಿಯುತ್ತೆ.
Okay.
ಸೊ ತಕ್ರಧಾರ ಸಹ ತುಂಬಾ ಉಪಯುಕ್ತಕರ.
Okay. Okay.
ಹಾಗಾಗಿ ಇದನ್ನೆಲ್ಲ ಈ ಪಂಚಕರ್ಮ ಟ್ರೀಟ್ಮೆಂಟ್ಗಳು ನೀವು ಬೇಸಿಗೆ ಕಾಲದಲ್ಲಿ ಮಾಡಿಸ್ಕೊಳ್ಬೋದು.
ಓಕೆ. ಈ ಬೇಸಿಗೆಯ ಬೇಗೆಯನ್ನ ತಡೆಯಲು ಪಂಚಕರ್ಮದಲ್ಲೂ ಸಾಕಷ್ಟು ವಿಧಾನಗಳು ಇದಾವಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಬೋದಲ್ವಾ?
ಹೌದು
ಈ ಬೇಸಿಗೆಯಿಂದ ತಡೆಯಲು ಅಥವಾ ಆ ಶಾಖದಿಂದ ತಡೆಗಟ್ಟಲು ಯಾವೆಲ್ಲ ಕ್ರಮಗಳನ್ನ ಅನುಸರಿಸಬೇಕು, ಮುಖ್ಯವಾಗಿ ಮಕ್ಕಳನ್ನ ಅವರು ಯಾವ ರೀತಿ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತೀರಾ?
ಹೌದು. ಮುಖ್ಯವಾಗಿ ಬೇಸಿಗೆಗಾಲದಲ್ಲಿ ಮಕ್ಕಳು ಮತ್ತೆ ವೃದ್ಧರು ತುಂಬಾ ಆ, ಸೂಕ್ತ ಕ್ರಮಗಳನ್ನು ಅನುಸರಿಸ್ಬೇಕು.
ಓಕೆ.
ಮಕ್ಕಳಲ್ಲಿ ಹೊರಗಡೆ ಆಟಕ್ಕೆ ಬಿಡೋದು ಅವ್ರಿಗೆ ಬಿಸಿಲಲ್ಲಿ, ಆಮೇಲೆ ತುಂಬಾ ಸ್ಪೈಸಿ ಫುಡ್ ಅದೆಲ್ಲ ತಿನ್ಸೋದು, ಜಂಕ್ ಫುಡ್ಸ್ ತಿನ್ಸೋದು, ಕರೆದಿರೋ ಪದಾರ್ಥ ತಿನ್ಸೋದು, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು.
ಓಕೆ.
ವೃದ್ಧರಲ್ಲೂ ಸಹ ತುಂಬಾ ಆ, ಕ್ರಮಗಳನ್ನು ಅನುಸರಿಸ್ಬೇಕು. ಮುಖ್ಯವಾಗಿ ಸೂಕ್ತ ವಿಶ್ರಾಂತಿ ಅವ್ರಿಗೆ ಕೊಡಬೇಕು. ಈ ಸಮಯದಲ್ಲಿ ಸೂಕ್ತ ವಿಶ್ರಾಂತಿ ಅವ್ರಿಗೆ ಸಿಕ್ಕರೆ ಅವರು ತುಂಬಾ ಆರೋಗ್ಯಕರವಿರ್ತಾರೆ.
ಹೌದು.
ಆಮೇಲೆ ಇದನ್ನೆಲ್ಲ ಹೇಳಿದ ಪದ್ಧತಿಗಳನ್ನು ಅವ್ರಿಗೆ ಸಹ ಅನುಸರಿಸುತ್ತೆ. ಮಕ್ಕಳಲ್ಲಿ ಇವಾಗ ಬೇಸಿಗೆಗಾಲದಲ್ಲಿ ರಜೆ ಇರೋದ್ರಿಂದ ಅವರನ್ನು ಒಂದು ತಡೆ ಹಿಡಿಯೋದೇ ತುಂಬಾ ದೊಡ್ಡ ಟಾಸ್ಕ್ ಇದೆ ಪೇರೆಂಟ್ಸ್ಗೆ. ಸೊ ಆ ಥರ ಇದ್ದಾಗ ಮಕ್ಕಳನ್ನು ತುಂಬಾ ಬಿಸಿಲಿಗೆ ಆಟ ಆಡಕ್ ಬಿಡಬಾರ್ದು ಅಂತ ಹೇಳ್ತೀನಿ.
ಹೌದು.
ಅವ್ರಿಗೆ ಏನಿದ್ರು ಮನೆ ಒಳಗಡೆ ಸೂಕ್ತವಾದ ಒಂದು ಕ್ರಮಗಳನ್ನ ಹೇಳ್ಕೊಟ್ಟು ಅವ್ರಿಗೆ ಮನೆಯಲ್ಲೇ ಕೂರಿಸ್ಬೇಕು. ಬುಕ್ ರೀಡಿಂಗ್ ಮಾಡ್ಬೋದು, ಇಲ್ಲ ಏನೋ ಒಂದು ಅವ್ರಿಗೆ ಒಂದು ಟಾಸ್ಕ್ಗಳನ್ನ ಕೊಟ್ಟು ಮನೇಲೆ ಕೂರಿಸ್ಬೇಕು.
ಹೌದು. ಓಕೆ.
ಆ ಅಕಸ್ಮಾತ್ ಹೋದಾಗೂ ಸಹ ಅವ್ರಿಗೆ ಏನಾಗುತ್ತೆ ಅಂದ್ರೆ ಹೀಟ್ ರ್ಯಾಷಸ್ ಆಗುತ್ತೆ, ಬೆವರು ಸಾಲೆಗಳಾಗುತ್ತೆ, ಆಮೇಲೆ ಮೂಗಲ್ಲಿ ಆ ಮೂಗು ರಕ್ತಸ್ರಾವ ಆಗುತ್ತೆ, ಮೂಗು ಡ್ರೈ ಆಗುತ್ತೆ.
ಹೌದು. ರಕ್ತಸ್ರಾವ ಆಗತ್ತೆ. ಹೌದು.
ಈ ಕಾಲದಲ್ಲಿ ಬೇಸಿಗೆಗಾಲ ಇರೋದ್ರಿಂದ ದ್ರವ ಅಂಶ ಕಮ್ಮಿ ಆಗುತ್ತೆ ನಮ್ಮ ಬಾಡಿಯಲ್ಲಿ. ಸೊ ಹಾಗಾಗಿ ಮೂಗು ಡ್ರೈ ಆದಾಗ ಅವರು ಕೆದರ್ತಾರೆ, ಕೈ ಹಾಕಿ ಹಾಕಿ ಅದು ಒಂಥರ ತುರುಕೆ ತರ ಆಗುತ್ತೆ.
ಹೌದು. ಹೌದು.
ಆದಾಗ ಅವ್ರು ಕೆದ್ರಿ ರಕ್ತ ಬರುವ ಸಂದರ್ಭಗಳು ಹೆಚ್ಚಿವೆ.
ಹೌದು.
ತಕ್ಷಣ ಗಾಬರಿಗೊಳ್ಬಿಡ್ತಾರೆ ಎಲ್ಲರೂ ಪೇರೆಂಟ್ಸು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಆವಾಗ ಸ್ವಲ್ಪ ಅವ್ರ ಮೂಗನ್ನ ಮೇಲೆ ಮಾಡಿ ಒಂದ್ ಸ್ವಲ್ಪ ಈರುಳ್ಳಿ ರಸ ಅಲ್ಲೇ ಮನೆಯಲ್ಲೇ ಇರುತ್ತೆ, ತಕ್ಷಣ ಅದನ್ನ ತಗೊಂಡು ಒಂದ್ ಎರಡೆರಡು ಹನಿ ಮೂಗಲ್ಲಿ ಬಿಟ್ರೆ ಸ್ವಲ್ಪ ರಕ್ತಸ್ರಾವನು ಕಮ್ಮಿ ಆಗುತ್ತೆ.
ಹೌದು. ಹ್ಮ್.
ಆಮೇಲೆ ಆ ಉಷ್ಣತೆ ಅಂದ್ರೆ ಆ ಹೀಟನ್ನ ಕಮ್ಮಿ ಮಾಡಕ್ಕೆ ಅವ್ರಿಗೆ ಸೂಕ್ತವಾದ ಆಹಾರ ಕೊಡ್ಬೇಕು, ಆ ಮತ್ತೆ ರಸ ದ್ರವ್ಯಗಳು ಕೊಡ್ಬೇಕು, ಆ ಹಣ್ಣಿನ ರಸಗಳು ಮುಖ್ಯವಾಗಿ ಅದನ್ನ ಕೊಡ್ಬೇಕು.
ಓಕೆ. ಓಕೆ. ಓಕೆ.
ಅವ್ರಿಗೆ ಆ ಈ ತರ ಕ್ರಮಗಳನ್ನ ಮಾಡಿದ್ರೆ ಖಂಡಿತ ನಾವು ಮಕ್ಕಳನ್ನ ಹೀಟ್ ಸ್ಟ್ರೋಕ್ ಮತ್ತೆ ಹೀಟ್ ರ್ಯಾಷಸ್ಸು ಈ ಥರ ಕಾಯಿಲೆಗಳಿಂದ ತಡೆಯಬಹುದು.
ಸಂತೋಷ. ಈಗ ಬೇಸಿಗೆ ರಜಾ ಅಂತ ಬಂದ ತಕ್ಷಣ ಮಕ್ಕಳಿಗೆಲ್ಲ ಒಂದ್ ಕಡೆ ಖುಷಿ ಆದ್ರೆ ಪೋಷಕರಿಗೆಲ್ಲ ಅವರನ್ನ ಯಾವ ರೀತಿ ಕಾಪಾಡ್ಕೊಂಡು ಹೋಗೋದಪ್ಪ ಅಂತ ದೊಡ್ಡ ಪ್ರಶ್ನೆ ಕಾಡ್ತಿರತ್ತೆ. ಸೊ ಅಂತಹ ಪ್ರಶ್ನೆಗೆ ಇದೊಂದು ಸೂಕ್ತ ಉತ್ತರ ಅಂತ ಹೇಳ್ಬೋದು ನೋಡಿ ಡಾಕ್ಟರ್. ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಮಕ್ಕಳಲ್ಲಿ ಅತಿ ಹೆಚ್ಚು ಅಂದ್ರೆ ನವಜಾತ ಶಿಶುಗಳಾಗಿರ್ಬೋದು ಅಥವಾ ಒಂದು ವರ್ಷದ ಒಳಗಿನ ಮಕ್ಕಳಲ್ಲೂ ಸಹ ಈಗ ಈ ಶೀತ ಅನ್ನೋದು ಜಾಸ್ತಿ ಕಾಡ್ತಿರತ್ತೆ, ಅಂದ್ರೆ ವೇರಿಯೇಷನ್ ಆಗ್ತಾ ಇರುತ್ತೆ ಬಿಸಿಲಿಗೂ ಚಳಿಗೂ. ಸೊ ಹಾಗಾಗಿ ಅವರು ಯಾವ ರೀತಿ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳ್ತೀರಾ?
ಸೊ ಇವಾಗ ನವಜಾತ ಶಿಶುಗಳು ಸಹ ಹೀಟ್ ರ್ಯಾಷಸ್ ಆಗ್ತಾ ಇದೆ ಈ ಬಿಸಿಲಿನಿಂದ.
ಹೌದು.
ಅದರಲ್ಲಿ ಅವ್ರಿಗೆ ಮುಖದ ಮೇಲೆ ಒಂದು ಸಣ್ಣ ಗುಳ್ಳೆ ಥರ ಆಗುತ್ತೆ, ಆಮೇಲೆ ಮೈ ತುಂಬ ರ್ಯಾಷಸ್ ಆಗುತ್ತೆ. ಇದನ್ನ ನಾವು ತಡೆಗಟ್ಟಬೇಕಂದ್ರೆ ಅವರು ಸುತ್ತಮುತ್ತಲಿನ ವಾತಾವರಣ ತಂಪಾಗಿಡ್ಬೇಕು.
ಓಕೆ
ಆಮೇಲೆ ಕೆಳಗಡೆ ಒಂದು ತಂಪು ಪಾನೀಯದ ಬಟ್ಟೆಯನ್ನು ಹಾಸಿ ಅವ್ರನ್ನ ಮಲಗಿಸ್ಬೇಕು. ಸೊ ಅದರಿಂದ ಶಿಶುಗಳಲ್ಲಿ ಉಷ್ಣತೆಯನ್ನು ಕಮ್ಮಿ ಮಾಡ್ಬೋದು.
ಓಕೆ ಓಕೆ
ಮತ್ತೆ ಇವಾಗ ನಾವು ಮಕ್ಕಳಲ್ಲೂ ಸಹ ನೋಡ್ತೀವಿ, ಹೊರಗಡೆ ಆಡಕ್ ಹೋಗಿ ಬಂದಾಗ ತಕ್ಷಣ ಬಂದ್ಬಿಟ್ಟು ಫ್ರಿಜ್ ನೀರ್ ಕುಡಿತೀವಿ.
ಹ್ಮ್ ಹೌದು.
ಇವನ್ ದೊಡ್ಡವರು ಆ ಥರ ಮಾಡ್ತಾರೆ. ಈಗ ತಕ್ಷಣ ಮನೆಗೆ ಬಂದ ತಕ್ಷಣನೇ ಫ್ರಿಜ್ಜಲ್ಲಿ ನೀರ್ ತಗೊಂಡು ಕುಡಿತಾರೆ. ಸೊ ಫ್ರಿಜ್ ನೀರನ್ನ ಆದಷ್ಟು ಅವಾಯ್ಡ್ ಮಾಡಬೇಕು.
ಓಕೆ
ನಾವು ಮಡಿಕೆಗಳನ್ನ ಯೂಸ್ ಮಾಡಬೇಕು, ಮಣ್ಣಿನ ಪಾತ್ರೆಗಳನ್ನ ಯೂಸ್ ಮಾಡಬೇಕು.
ಓಕೆ
ಅಡುಗೆಗೂ ಸಹ ಮಣ್ಣಿನ ಪಾತ್ರೆಗಳನ್ನ ಯೂಸ್ ಮಾಡಬೇಕು ಅಂತ ಆಯುರ್ವೇದದಲ್ಲಿ ಹೇಳ್ಬಿಟ್ಟಿದ್ದಾರೆ.
ಓಕೆ
ಸೊ ಆ ಥರ ಮಾಡಿದಾಗ ನಾವು ನಮ್ಮ ಉಷ್ಣತೆ, ನಮ್ಮ ದೇಹದಲ್ಲಿ ಏನು ನಾವು ಹೀಟ್ ಸ್ಟ್ರೋಕನ್ನು ಎದುರಿಸ್ತೀವಿ ಅದನ್ನ ಕಮ್ಮಿ ಮಾಡ್ಬೋದು.
ಓಕೆ ಮಕ್ಕಳಲ್ಲಿ ಈ ರೀತಿ ಒಂದು ಕಾಯಿಲೆ ಬಂದ್ರೆ ಯಾವ ರೀತಿ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳ್ಕೊಟ್ರಿ. ಈಗ ಸಾಮಾನ್ಯವಾಗಿ ನಮ್ಮಂತ ಜನ ಯುವ ಜನತೆಯಲ್ಲೂ ಸಹ ಇತ್ತೀಚೆಗೆ ತಲೆನೋವು ತುಂಬಾ ಕಾಡ್ತಿರತ್ತೆ ಈ ಬಿಸಿಲಿನಿಂದ.
ಹೌದು,
ಸೊ ಅವರು ಏನನ್ನ ಮಾಡ್ಬೇಕು ಅಂತ ಹೇಳ್ತೀರಾ?
ಅದೇ ನಾನು ಹೇಳ್ದಂಗೆ ಈ ಪಿತ್ತ ಪ್ರಕೋಪವಾದಾಗೆ ನಮಗೆ ಈ ಥರ ತಲೆನೋವು, ಅರ್ಧ ತಲೆನೋವು ಈ ಥರ ಕಾಣ್ಕೊಳ್ಳುತ್ತೆ.
ಹೌದು.
ಈ ಈ ಬೇಸಿಗೆಗಾಲದಲ್ಲಿ ಅರ್ಧ ತಲೆನೋವು ತುಂಬ ಕಾಮನ್ ಎಲ್ಲರಿಗೂ.
ಹೌದು.
ಸೊ ಅದರಲ್ಲಿ ನಾವೇನು ಮಾಡ್ಬೇಕಂದ್ರೆ ಚಂದನ ಲೇಪವನ್ನು ನಾವು ಹಣೆಗೆ ಹಚ್ಕೊಳ್ಬೇಕು.
ಓಕೆ
ಆಮೇಲೆ ಆದಷ್ಟು ಹೊರಗಡೆ ಹೋದಾಗ ನಾವು ಕ್ಯಾಪ್ ಧರಿಸ್ಬೇಕು.
ಓಕೆ
ಆಮೇಲೆ ತೈಲ ಅಭ್ಯಂಗ ಮಾಡ್ಕೋಬೇಕು, ಶಿರೋ ಅಭ್ಯಂಗ ಅಂತ ಹೇಳ್ತೀವಿ. ಸೊ ಶಿರೋಧಾರ, ಶಿರೋ ಅಭ್ಯಂಗ ಇದೆಲ್ಲ ನಮಗೆ ನಮ್ಮ ಉಷ್ಣತೆ, ನಮ್ಮ ಮೆದುಳಿನ ನರಗಳನ್ನ ಉಷ್ಣತೆಯಿಂದ ಕಾಪಾಡುತ್ತೆ, ಕಣ್ಣುಗಳನ್ನ ಕಾಪಾಡುತ್ತೆ.
ಓಕೆ
ಆಮೇಲೆ ದೊಡ್ಡವರಲ್ಲೂ ಸಹ ರಕ್ತಸ್ರಾವ ಆಗುವ ಚಾನ್ಸಸ್ ತುಂಬಾ ಇರುತ್ತೆ.
ಹೌದು.
ಸೊ ತೈಲ ಅಭ್ಯಂಗದಿಂದ ಅದನ್ನ ತಡೆ ಹಿಡಿಬೋದು. ಒಟ್ಟಾಗಿ ಈ ಬೇಸಿಗೆ ಶಾಖದಿಂದ ಕಾಪಾಡಿಕೊಳ್ಳಲು ನಾವು ಆಯುರ್ವೇದದ ಸೂಕ್ತ ಜೀವನ ಶೈಲಿಯನ್ನು ನಮ್ಮ ಜೀ ಜೀವನದ ಉದ್ದಕ್ಕೂ ತೊಡಗಿಸ್ಕೋಬೇಕು ಅಂತ ಹೇಳ್ತೀನಿ. ಮತ್ತೆ ನಾವು ಒಂದು ಉತ್ತಮ ಆರೋಗ್ಯಕರ ಜೀವನವನ್ನು ಆಯುರ್ವೇದದಿಂದ ನಡೆಸ್ಬೋದು ಅಂತ ಹೇಳ್ತೀನಿ.
ಡಾಕ್ಟರ್, ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ವಿಶೇಷವಾಗಿ ಆಯುರ್ವೇದ ಪದ್ಧತಿಯಲ್ಲಿ ಇರುವಂತಹ ಲಾಭಗಳು ಯಾವ್ಯಾವುದು, ಒಂದು ವೇಳೆ ಬೇಸಿಗೆ ಕಾಲದಲ್ಲಿ ಬರುವಂತಹ ಕಾಯಿಲೆಗಳಿಗೆ ಅವರು ತುತ್ತಾದ್ರೆ ಯಾವ ರೀತಿ ಕ್ರಮಗಳನ್ನ ಅನುಸರಿಸಿದ್ರೆ ಅವರು ಗುಣಮುಖರಾಗ್ಬೋದು ಅಂತ ತುಂಬಾ ವಿವರವಾಗಿ ತಿಳಿಸ್ಕೊಟ್ರಿ. ತಾವು ಹೇಳಿರುವಂತಹ ಮಾತುಗಳನ್ನ ನಮ್ಮ ವೀಕ್ಷಕರು ಸಹ ಅವರ ಜೀವನ ಶೈಲಿಯಲ್ಲಿ ಅನುಸರಿಸ್ತಾರಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಇವತ್ತಿನ ವಿಷಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ತಮಗೂ ಸಹ ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತಿನ ಸಂಚಿಕೆಯಲ್ಲಿ ಡಾಕ್ಟರ್ ರಾಜಶ್ರೀ ಕಟ್ಟಿ ಅವರು ಇವತ್ತಿನ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ರಲ್ಲ. ಇತ್ತೀಚಿನ ದಿನಗಳಲ್ಲಿ ತಾಪಮಾನ ಹೆಚ್ಚಾಗಿದ್ರಿಂದ ಸಾಕಷ್ಟು ಜನ ಭಯಭೀತರಾಗ್ತಾ ಇದ್ದೀರಾ. ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ಭಯ ಪಡುವ ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲಿ ಸಾಕಷ್ಟು ವಿಧಾನಗಳಿದ್ದಾವೆ, ಅದನ್ನ ಅನುಸರಿಸಿದ್ರೆ ನಾವು ಈ ಎಲ್ಲಾ ಕಾಯಿಲೆಗಳಿಂದ ದೂರ ಇರಬಹುದು ಅಂತ ಹೇಳ್ಬೋದು. ಆದಷ್ಟು ತಮ್ಮ ಆಹಾರವನ್ನು ಲಘು ಆಹಾರ ಪದ್ಧತಿಗೆ ಒಳಗಾಗಿ, ಮುಖ್ಯವಾಗಿ ನೀರಿನ ಅಂಶ ಇರುವಂತಹ ಹಣ್ಣು ತರಕಾರಿಯನ್ನ ಸೇವನೆ ಮಾಡಿದ್ರೆ ಈ ಬೇಸಿಗೆ ಕಾಲದಲ್ಲಿ ಯಾವುದೇ ರೀತಿಯ ಕಾಯಿಲೆಗಳಿಗೆ ತಾವು ಒಳಗಾಗದೇ ಇರೋ ತರ ಇರಬಹುದು ಅಂತ ಹೇಳ್ಬೋದು. ಇದರೊಂದಿಗೆ ಈ ಸಂಚಿಕೆಯನ್ನ ಇಲ್ಲೇ ಪೂರ್ಣಗೊಳಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.